ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಐತಿಹಾಸಿಕ ಲಕ್ಕನ ಕೆರೆಗೆ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜುಲೈ 30ರ ಮಧ್ಯಾಹ್ನ 1 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಐತಿಹಾಸಿಕ ಲಕ್ಕನ ಕೆರೆಯಲ್ಲಿ ಮೀನುಗಳ ಮಾರಣ ಹೋಮವಾದ ಹಿನ್ನೆಲೆಯಲ್ಲಿ ಸುದ್ದಿಯನ್ನು ಬಿತ್ತರಿಸಲಾಗಿತ್ತು. ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾದ ಬೆನ್ನಲ್ಲೇ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರ ನೇತೃತ್ವದ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದೆ. ಇನ್ನು ಇದೇ ವೇಳೆ ಅವರು ಮಾತನಾಡಿದ್ದು, ಮೀನುಗಾರಿಕೆ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಲಾಗಿದ್ದು, ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅವರು ವರದಿಯನ್ನು ನೀಡಬೇಕಾಗಿದೆ. ವರದಿ ಬಂದ ಬಳಿಕ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಲಾಗುವುದು. ಇನ್ನು ಕೆರೆಯ ಸ್ವಚ್ಛತೆಯ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ರಾಜೀವ್ ಗಾಂಧಿ ಮೀನುಗಾರಿಕೆ ಸೊಸೈಟಿಯವರು ತಮಗೆ ಆಗಿರುವ ನಷ್ಟಕ್ಕೆ ಸರ್ಕಾರ ಸೂಕ್ತ ಪರಿಹಾರವನ್ನು ಕಲ್ಪಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಈ ವೇಳೆ ತಹಶೀಲ್ದಾರ್ ಅನಿಲ್ ಬಡಗೇರ್, ಪೌರಾಯುಕ್ತ ಜ್ಯೋತಿ ಗಿರೀಶ್, ಕಂದಾಯ ನಿರೀಕ್ಷಕ ಮಂಜುನಾಥ್ ದೊಡ್ಮನಿ, ಇಂಜಿನಿಯರ್ ರಂಜಾನ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು, ಮೀನುಗಳು ಮಾರಣ ಹೋಮವಾದ ಬಗ್ಗೆ ಪರಿಶೀಲನೆ ನಡೆಸಿದರು. ಸಾವಿರಾರು ಮೀನುಗಳು ಸಾವನ್ನಪ್ಪಿವೆ. ಇದಕ್ಕೆ ಕಲುಷಿತ ನೀರು ಕಾರಣವೋ ಅಥವಾ ಯಾರಾದರೂ ರಾಸಾಯನಿಕವನ್ನು ಬೆರೆಸಿದ್ದಾರೋ ಅನ್ನೋದನ್ನು ಪತ್ತೆ ಹಚ್ಚಬೇಕಾಗಿದೆ. ಸದ್ಯಕ್ಕೆ ಸ್ಥಳಕ್ಕೆ ಭೇಟಿ ನೀಡಿರುವ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ.
ತಮ್ಗೆ ತಿಳಿದಂಗೆ ಇವತ್ತು ಲಕ್ಕನ್ ಕೆರೆಯಲ್ಲಿ ನಿನ್ನೆ ಮೀನುಗಳು ಸತ್ತಿರೋ ಬಗ್ಗೆ ನಮಗೂ ಎಲ್ಲ ಮಾಹಿತಿ ಬಂತು. ನಮ್ಮ ತಾಲೂಕಾ ಆಡಳಿತ, ತಹಶೀಲ್ದಾರರು ಮತ್ತು ಕಮಿಷನರ್, ನಾನು ಎಲ್ಲರೂ ಸೇರಿ ವಿಸಿಟ್ ಮಾಡಿದೀವಿ. ಫಿಶರಿ ಅವರು ಈ ಮೀನುಗಳ ಸಾವು ಯಾಕೆ ಆಗಿದೆ ಅನ್ನೋದ್ರ ಬಗ್ಗೆ ವರದಿಗೆ ಈಗಾಗಲೇ ಕಳಿಸಿದ್ದಾರೆ. ಆ ಮಾಹಿತಿ ಬಂದ ನಂತರ ನಾವು ನೋಡ್ತೇವೆ. ಅದರ ನಂತರ ಅದರ ಜೊತೆಗೆ ಮುಂದಿನ ಗಣೇಶನ ಹಬ್ಬದ ತಯಾರಿ ನಿಮಿತ್ತವಾಗಿ ಏನೇನು ಕೆಲಸಗಳನ್ನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಹ ನಾವು ಕಮಿಷನರ್ ಜೊತೆಗೆ ಮಾತನಾಡಿದೀವಿ. ಅದನ್ನೂ ಸಹ ತಯಾರಿ ಮಾಡೋದು ಇನ್ನೂ ಚೆನ್ನಾಗಿ ಯಾವ ರೀತಿ ಮಾಡ್ಬೋದು, ಸಿಸ್ಟಮೆಟಿಕ್ ಆಗಿ ಸ್ವಚ್ಛತೆಯಿಂದ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ತಹಶೀಲ್ದಾರ್ರು ಮತ್ತು ಕಮಿಷನರ್ ನಿಗಾ ವಹಿಸ್ತಾರೆ. ಈ ಮೀನುಗಳ ಸಾವಿನ ವರದಿ ಬಂದ ನಂತರ ಯಾವ ರೀತಿ ಕ್ರಮ ಕೈಗೊಳ್ಬೇಕು ಅನ್ನೋದನ್ನ ನಾವೆಲ್ಲ ರಿಪೋರ್ಟ್ ನೋಡ್ಕೊಂಡು ಮುಂದೆ ಕೆಲಸವನ್ನ ಮಾಡ್ತೀವಿ. Thank you.
ಮೇಲಿಂದ ಹಾರಿಸ್ತಾರೆ, ಮಾರ್ನಿಂಗ್ ವಾಕ್ ಹೋಗ್ತಾರಲ್ರಿ, ದೇವ್ರ ಎಲ್ಲ ನಾವು ಯಾರು.
ನಾವು ದೊಡ್ಡ ದೊಡ್ಡದಿದ್ದ ಹಾಕಿಸ್ತೀರೇನ? ಈಗ ಸ್ಯಾಲ್ರಿ ಹಾಕಿಲ್ಲ ಅಂತ ದೊಡ್ಡದ ಏನು ಚೆಲ್ಬೇಡ್ರಿ, ದಂಡ ಹಾಕಲಾಗೋದು ಅಂತ ಒಂದು ತಿಂಗಳು ಮಾಡಿಸಿ ಬಿಡೋಣ ಈ ಗಣೇಶಕ್ಕಿಂತ ಮುಂಚೆ.
ಅಷ್ಟು ಮಾಡಿಸ್ತೀನಿ. ಅಷ್ಟು ಮಾಡಿ CCTV ಒಂದು ಹಾಕ್ತೀನಿ.
CCTV ಹಾಕಿಸ್ತಾರೆ. ಇಲ್ಲೇ ಬಂದ್ಬಿಡ್ತಾವ್ರೆ, ಇಲ್ಲೇ ಸ್ವಲ್ಪ ಕಾಣಿಸುತ್ತೆ.
ಹಿಡ್ಕೊಂಡು ಹೋಗ್ತಾರಲ್ಲ ಬೈ ವಾಕು, ವಾಕ್ನಾಗ ಎಲ್ಲಿ ಬೈಕಲ್ಲಿ ಹಂಗೆ ಮೇಲಿಂದ ಹಾಕಿ.